ಗೇಟು ನೀವೇ ನೋಡ್ತೀರಾ, ಇದೇ ಪಾರ್ಕು ನೋಡಿ. ಹಾಂ, ಹೋಗು. ಸೊ ಈಗ ನಮ್ಮ ಒಳ್ಳೆ ಹುಡುಗ ಸಚಿನು.
ಯಾವ ಬೋಳಿ ಮಗ ಹೇಳಿದ್ರಿ?
ಗುಂಡ್ ಗುಂಡಿಗೆ ಎಗ್ನವನಲ್ಲಿ ಎದ್ದುತ್ತರ.
ಶಬ್ಬಾಸ್ ಬೇಟ.
ಆನಂದ್ ಅಂತ ಯೂಟ್ಯೂಬರ್ ಇದ್ದಾರೆ.
Congratulation brother, congratulation.
ಯಾರು ಫ್ಯಾನು?
RCB.
ನೋಡಿ ಫ್ರೆಂಡ್ಸ್, ಇಲ್ಲೆಲ್ಲ ಫಸ್ಟ್ ಕೆರೆ ಇತ್ತು, ಇವಾಗೆಲ್ಲ ಏನಿಲ್ಲ. ಸೊ ಫ್ರೆಂಡ್ಸ್, ನಿಮ್ಗೊಂದೇನು ಅನ್ಬೇಕು. ಸೊ ಫ್ರೆಂಡ್ಸ್, ನಾವು ಊರಿಗೆ ಹೋಗಿದ್ವಿ. ಸೊ ಎಲ್ಲೊಬ್ರು ಯೂಟ್ಯೂಬರು ಬಂದಿದ್ರು. ಸೊ ಇವಾಗ ನಾವು ಎಲ್ಲಿ ನಮ್ಮೂರಿಗೆ ಹೋಗ್ಬಿಟ್ಟು ಕನಕಪುರಿಗೆ ಹೋಗುತ್ತಿದ್ದೇವೆ.
ಯಾವ ಕನ್ನಡನ ಇದು?
ಯಾವ ಕನ್ನಡನೋ ಗೊತ್ತಿಲ್ಲ, ನಮ್ ಕಡೆ ಅಂತೂ ಕೆಟ್ಟದಾಗ ಸೌಂಡ್ ಆಗುತ್ತೆ.
ಸೊ ಫ್ರೆಂಡ್ಸ್, ಇವರೆಲ್ಲ ನಮ್ಮ ಜೊತೆ ಬರುತ್ತಿದ್ದಾರೆ. ಸೊ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ಯಾರೋ ಬಂದ್ಬಿಟ್ರು. ನೋಡ್ರೆ ಭಯ ಆಗುತ್ತೆ. ಯಪ್ಪ, ಮಗ ನಾವು ಚಾಕಿ ಆಗೋದೆ ಫ್ರೆಂಡ್ಸ್. ಸೊ ಫ್ರೆಂಡ್ಸ್, ಇಲ್ಲಿ ಯಾರೋ ಕಲ್ಗಳಿದ್ದಾವೆ, ಸರಿಯಾಗಿ ಹೋಗೋಕ್ಕಾಗಲ್ಲ, ಸ್ವಲ್ಪ ರೋಡ್ ಮಾಡಬೇಕು. ಅನ್ನೋಕ್ಕಾಗಲ್ಲ ಎಲ್ಲಿಂದ ಏನೇನು ಬರುತ್ತೆ ಅಂತ. ಹಾಂ, ಕಾಡ್ಗಳು ಇಲ್ಲೆಲ್ಲ. ಇಲ್ಲೂ ಇಲ್ಲಿಂದ ಬಂತಪ್ಪ ಹೊಸ ರೋಡು. ಹಾಂ ಅಪ್ಪ. ಸೊ ಫ್ರೆಂಡ್ಸ್, ನೀವೇ ನೋಡ್ತೀರಾ, ಇಲ್ಲೆಲ್ಲ ಫಾರೆಸ್ಟು ನೋಡಿ, ಫಾರೆಸ್ಟ್ ಮೌಂಟೇನ್ ಎಲ್ಲ ಇದೆ. ಸೊ ಫ್ರೆಂಡ್ಸ್, ಇವತ್ತು RCB versus GT match ಇದೆ. ಸೊ ಅವ್ರನ್ನ ಕೇಳೋಣ, ಯಾರು fan?
RCB.
RCB. Okay okay. ಓಯ್, ನಿಂದು ಯಾರು? RCBನಾ GTಕೆನಾ? GTನಾ?
CSK Rogue.
CSK ಚೆಲ್ದು. Okay friends, okay. ನಿಮ್ಮದು?
ನಮ್ದು RCB.
RCB. Last ಇಂದ RCBನೇ. ನಿಮ್ಮದು? RCB. ಎಲ್ಲರೂ RCB. ಅವನ ಅಪ್ಪನ ಬುತ್ತಿ.
RCB ಯಾರು ಇಷ್ಟ?
ಹಾಂ.
RCB ಯಾರು ಇಷ್ಟ ಅಂತ ಕೇಳು.
RCB ಯಾರು ಇಷ್ಟ?
ನಂಬರ್ 18.
ವಿರಾಟ್. Okay okay. ಅವ್ನು ಮಾತಾಡಲ್ಲ ಬಿಡಿ ಫ್ರೆಂಡ್ಸ್. ನಿಂದು?
ವಿರಾಟ್ ವಿರಾಟ್.
ಹಾಂ, ವಿರಾಟ್. ಎಲ್ಲ ವಿರಾಟ್ ಇಲ್ಲಿ. ಇವರು ಅಷ್ಟೇ, ವಿರಾಟ್ ವಿರಾಟ್. ಸೊ ಫ್ರೆಂಡ್ಸ್, ನಿಮ್ದು ಯಾರು ಅಂತ ಅನ್ನಿ, ಕಮೆಂಟ್ ಮಾಡಿ. ಮಕ ತೋರ್ಸು. ಪ್ರೋ ಪ್ಲೇಯರ್ ಒಂದೊಂದು ರೆಡ್ ಬುಲ್ ಅಂತವರು ಇಲ್ಲೇ. ಸೊ ಗೊತ್ತಿಲ್ಲ ಹೆಂಗ್ ಓಡಿಸ್ತಾರೆ ಅಂತ. ಫಸ್ಟ್ ಟೈಮ್ ಏನೋ ಇರ್ಬೋದು ಮೇ ಬಿ, ಅನ್ನೋಕ್ಕಾಗಲ್ಲ. ಸೊ ಫ್ರೆಂಡ್ಸ್, ಮಾತಾಡ ಏನಾರ ಅನ್ನಿ. ಹಾಂ.
ಯಾರು ಪರಿಚಯ ಮಾಡ್ಕೊಡ್ರು, ಪರಿಚಯ ಮಾಡ್ಕೊಡು.
ಅದೇ ಅನ್ನು.
ಹೌದಪ್ಪ.
ಎಲ್ಲಾರನ್ನು ಪರಿಚಯ ಮಾಡ್ಕೊಡು.
ಸೊ ಇವರು
ಆಟೋ ಓಡ್ಸೋ.
ಸೊ ಇವರು ಪವನ್ ಅವರು. ಅವನು ಮಖ ತೋರಿಸಿಲ್ಲ, ನಾಚ್ಕೋತಾರೆ ಜಾಸ್ತಿ. ಅವನ ಹೆಸರು ಹರ್ಷಿತ್ ಅಂತ. ಸೊ ಇವ ನಮ್ಮ ಒಳ್ಳೆ ಹುಡುಗ ಸಚಿನು, ಗುಂಡ್ ಗುಂಡಿಗೆ ಎಗ್ನವನಲ್ಲಿ ಎದ್ದುತ್ತರ. ಸೊ ನಿಮ್ಮ ಹೆಸರು?
ಆನಂದ್.
ಆನಂದ್ ಅಂತ ಯೂಟ್ಯೂಬರ್ ಇದ್ದಾರೆ. ಹೋಗ್ಬಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಮತ್ತೆ ಹೋಗ್ಬಿಟ್ಟು ಫಾಲೋನು ಮಾಡಿ, ಲೈಕ್ಸ್ ಕೊಡಿ. ಸೊ ಅವ್ರು ಫೋನ್ ನಮ್ಮ ಮಕ ನೋಡ್ಬೇಕಂದ್ರೆ ನೋಡ್ಕೊಳ್ಳಿ.
ಕ್ಲೋಸ್ ಅಪ್ ಅಲ್ಲಿ ತೋರ್ಸ್ಬರ ಕಣೋ.
ಸೊ ನೋಡಿ ಫ್ರೆಂಡ್ಸ್, ಡ್ರೈವಿಂಗ್ ಹೆಂಗ್ ಮಾಡ್ತೀರಾ ಚೆನ್ನಾಗಿ. ಸೊ
ಆಟೋಗಳು ಒಂದು ವಾರ
ನೋಡಿ ಫ್ರೆಂಡ್ಸ್, ಎಲ್ಲ ಫಾರೆಸ್ಟ್ ಫುಲ್ಲು ಹೆಂಗ್ ಹೋಗ್ತಾರೆ ಅಂತ. ನೈಟ್ ಮತ್ತೆ ಇನ್ನ ಚೆನ್ನಾಗಿರುತ್ತೆ.
ಇಂಗ್ಲೀಷ್ ಅರ್ಧ ಕನ್ನಡ ಮಿಕ್ಸ್ ಮಾಡಿ.
ರೆಡ್ ಬುಲ್ ಊರೇನಾರ ಊರೆಲ್ಲ ಒಳ್ಳೆ ಊರು ಅಲ್ಲಿ ಅಂತಾನೆ ಇನ್ನೇನು. ಸೊ ಫ್ರೆಂಡ್ಸ್, ಇವಾಗ ಸ್ವಲ್ಪ ದೂರ ಬಂದಿದ್ದೀವಿ. ನೋಡಿ ಫ್ರೆಂಡ್ಸ್, ಇಲ್ಲೆಲ್ಲ ಫಸ್ಟ್ ಕೆರೆ ಇತ್ತು, ಇವಾಗೆಲ್ಲ ಏನಿಲ್ಲ. ಸೊ ಫ್ರೆಂಡ್ಸ್, ನಿಮ್ಗೊಂದೇನು ಅನ್ಬೇಕು, ಕನಕಪುರ ಡೆಸರ್ಟ್ ಅಂತ ಐತೆ, ಬಂದ್ಬಿಟ್ಟು ಅಲ್ಲಿ ಟ್ರೈ ಮಾಡ್ಕೋಕೆ ಚೆನ್ನಾಗಿರುತ್ತಂತೆ. ನೋಡಿ ಫ್ರೆಂಡ್ಸ್, ನನ್ನ ಮಗ ನೋಡಿ ಫ್ರೆಂಡ್ಸ್, ಗೋಬಿ ಅಂತ ಅನ್ಕೊಂಡು ಹೋಗ್ತವ್ರೆ. ಅವೆಲ್ಲ ಸುಮ್ಮನೆ ಹಾಕ್ಬೇಕು ನಮಗೆಲ್ಲ. ಸೊ ನೋಡಿ ಫ್ರೆಂಡ್ಸ್, ಇಲ್ಲಿ ಕಾಣಿಸುತ್ತೆ. ಇಲ್ಲಿ ನೋಡಿ ಫ್ರೆಂಡ್ಸ್, ಚೆನ್ನಾಗೈತೆ. ಸೊ ಇದೆ ಅದು ಕನಕಪುರ ಡೆಸರ್ಟು, ಹೊಸದಾಗಿ ಕಟ್ಟುತ್ತಿದ್ದಾರೆ ನೋಡಿ, ನಿಮ್ಗೆ ಕಾಣಿಸುತ್ತೆ. ಸೊ ನೋಡಿ ಫ್ರೆಂಡ್ಸ್, ಕ್ಲಿಯರ್ ಕಾಣಿಸ್ತೈತೆ ನೋಡಿ ಫ್ರೆಂಡ್ಸ್. ಸೊ ಇವಾಗ ಸ್ವಲ್ಪ ದೂರ ಬಂದಿದ್ದೇವೆ, ಇನ್ನು ಸ್ವಲ್ಪ ಐತೆ ಕನಕಪುರ ಆಗೋಕೆ. ಇನ್ನು ಎಷ್ಟು ಒಂದು 5 ನಿಮಿಷ, ಇನ್ನು ಸ್ವಲ್ಪ ಹೊತ್ತು ಕನಕಪುರ ರೀಚ್ ಆಗ್ತೀವಿ. ಬರ್ತಿದ್ದೀನಿ. ಸೊ ನೋಡಿ ಫ್ರೆಂಡ್ಸ್, ಒಂದು ದೇವಸ್ಥಾನ ಬಂದ್ಬಿಟ್ಟು, ನಿಮ್ಗೆ ಗೊತ್ತೈತೆ ಈ ದೇವಸ್ಥಾನ ಯಾವುದು ಅಂತ?
ಯಾವ ರೋಡ್ ಇದು?
ಗೊತ್ತಿದ್ರೆ ಕಮೆಂಟ್ ಹಾಕಿ ಯಾರು ಅದು ಅಂತ.
ನಾರಾಯಣಪ್ಪನ ಕೆರೆ ಎಲ್ಲ ತೋರ್ಸು.
ನೋಡಿ ಇವಾಗ ಒಂದು ಮಕ ಬಂದ್ಬಿಡ್ತು. ಓ
ಅಜ್ಜಿ ಅಜ್ಜಿ ತೋರ್ಸು.
ಯಾವ
ಅಜ್ಜಿ.
ಸೊ ನೋಡಿ ಫ್ರೆಂಡ್ಸ್, ಇದೆ ದೇವಸ್ಥಾನ, ನೋಡ್ಕೊಳ್ಳಿ ಬೇಕಾದ್ರೆ ನೋಡಿ.
ಅಜ್ಜಿ ತೋರ್ಸು. ಕೆಲಸ ಮಾಡ್ತಾವ್ರೆ.
ಹಾ ನೋಡಿ ಫ್ರೆಂಡ್ಸ್, ಇಲ್ಲೆಲ್ಲ ಚೆನ್ನಾಗಿರುತ್ತೆ, ಬನ್ನಿ ನೀವು.
ಹೊಸ್ದಾಗ್ ಒಂದ್ ಕಂಪ್ನಿ ಓಪನ್ ಆಯ್ತು.
ಸೊ ಫ್ರೆಂಡ್ಸ್, ಇಲ್ಲಿ ನೋಡ್ತಿದ್ದೀರಾ,
ಹೊಸ ಕಂಪ್ನಿ ಅಲ್ಲಿ
ಹೊಸ ಕಂಪ್ನಿ ಇಲ್ಲಿ ಓಪನ್ ಆಗಿದೆ. ಇಲ್ಲಿ ಮತ್ತೆ ಇನ್ನ ಮುಂದೆ ಐತೆ.
ಇದೆ ಇದೆ ಗೊತ್ತು ನೋಡು.
ಹಾ ಇದೆ ಫ್ರೆಂಡ್ಸ್, ನೋಡಿ ನೋಡಿ ಫ್ರೆಂಡ್ಸ್,
ಯಾರ ಜಾಯ್ನ್ ಆಗಿ.
ಬೇಕಾದ್ರೆ ಬನ್ನಿ ನೀವು ಜಾಯ್ನ್ ಆಗಿ, ಚೆನ್ನಾಗಿದೆ ಎಲ್ಲ ಕಡೆ. ನೋಡಿ ಫ್ರೆಂಡ್ಸ್, ಕಾಣಿಸ್ತಿದ್ದ ನೋಡಿ.
ಹಾ.
ಸೊ ಫ್ರೆಂಡ್ಸ್, ಇವಾಗ ಕನಕಪುರಗೆ ಇನ್ನು
ಕೆಲವೇ
ಕೆಲವೇ 1 ಕಿಲೋಮೀಟರ್ ಇದೆ.
1 ಕಿಲೋಮೀಟರ್.
ಮಾತಾಡ ಹಂಗೆ.
ಏನೋ ಮಾತಾಡ್ರು.
ಏ, ಹಂಗೆಲ್ಲ ಇದ್ ಮಾಡ್ಬೋದು.
ಹೇಳು, ನೀವು RCB match ಯಾರು ನೋಡಕ್ ಹೋಯ್ತಿದ್ದೀರಾ? ಕಮೆಂಟ್ ಮಾಡಿ.
ನೋಡಿ ಫ್ರೆಂಡ್ಸ್, ಎಲ್ಲ ಅವರೇ ಅಂತ ನೋಡಿ. ಇವ್ರ ಮಗ ನೋಡಿದ್ದೀರಾ?
ಬಿಡು.
ಯೂಟ್ಯೂಬರ್ ಹೆಸರು Anand kannada kannadiga, Anand kannadiga ಅಂತ ಅವರು.
ಈಗ
ಹೋಗ್ಬಿಟ್ಟು ನೋಡಿ, ವಿಡಿಯೋ ಚೆನ್ನಾಗಿ ಮಾಡ್ತಾರೆ.
ಬೈಪಾಸ್ ರೋಡ್ ಬತ್ತು ಅನ್ನು. ಇದೇ ಕನಕಪುರದ ಬೈಪಾಸ್ ರೋಡ್.
ಇದೇ ಕನಕಪುರ Bypass road.
ಬೈಪಾಸ್ ರೋಡ್. ಫಸ್ಟಿಂದ ಹೇಳು.
ಅಂದಾಯ್ತು.
ಫಸ್ಟಿಂದ ಹೇಳು ಈಗ. ಬತ್ತು ಕೆರೆ.
ಇದೆ.
ಹೇಳೀಗ.
ಏನು?
ಫ್ರೆಂಡ್ಸ್, ಇದೆ ಕನಕಪುರ ಬೈಪಾಸ್ ರೋಡು.
ಕನಕಪುರ Bypass road.
ಇದೇ ಕನಕಪುರ ಬೈಪಾಸ್ ರೋಡು.
ಚೆನ್ನಾಗಿ ಮಾಡವ್ರೆ.
ಸೊ ನೀವೇ ನೋಡ್ತೀರ ನೋಡಿ ರೋಡು.
ಈಗ ರೀಚ್ ಆದ ಕನಕಪುರ.
ಈಗ ರೀಚ್ ಆದ್ವಿ ಕನಕಪುರ್ಗೆ.
ಫ್ರೆಂಡ್ಸ್, ನಮ್ಮೂರಲ್ಲಿ ಒಂದು ಪಾರ್ಕ್ ಇದೆ, ಚೆನ್ನಾಗಿದೆ, ಬನ್ನಿ.
ಸೊ ಫ್ರೆಂಡ್ಸ್, ನಮ್ಮೂರಲ್ಲಿ ಒಂದು ಪಾರ್ಕ್ ಇದೆ, ಚೆನ್ನಾಗಿದೆ,
ತೋರಿಸ್ತೀವಿ.
ಬನ್ನಿ ಬನ್ನಿ.
ತೋರಿಸ್ತೀವಿ ಬನ್ನಿ.
ಫುಲ್ ವಿಡಿಯೋ ಫುಲ್ ನೋಡಿ, ಸ್ಕಿಪ್ ಮಾಡಿದೆ.
ಸ್ಕಿಪ್ ಮಾಡ್ದೆ ಹೊಡಿಯೋದು.
ಸೊ ವಿಡಿಯೋ ಫುಲ್ ನೋಡಿ, ಸ್ಕಿಪ್ ಮಾಡಿದೆ.
ಚಿಕ್ಕ ಹುಡುಗನ್ ಬೆಳೆಸಿ ಅನ್ನ.
ನೋಡಿ ಫ್ರೆಂಡ್ಸ್, ಇದೆ
ನೋಡಿ ಫ್ರೆಂಡ್ಸ್, ಇದೆ.
ಕಾನಕನಹಳ್ಳಿ ಉದ್ಯಾನವನ.
ಹೇಳಕ್ ಬರಲ್ಲ.
ಅದೇ.
ಹೇಳು.
ಹೇಳಕ್ ಬರಲ್ಲ.
ಸೊ ಇದೇ ಕನಕಪುರ ಗೇಟು, ನೀವೇ ನೋಡ್ತೀರಾ, ಇದೇ ಪಾರ್ಕು ನೋಡಿ.
ಪಾರ್ಕ್ ಗೇಟ್.
ಹಾ, ಹೋಗು.
ಕೆರೆ ತೋರ್ಸು.
ಇದೇ ಫ್ರೆಂಡ್ಸ್ ಕೆರೆ. ಇಲ್ಲೆಲ್ಲ ಬರ್ಬೋದು ನೀವು, ಕೆರೆ ಐತೆ, ಅಲ್ಲೆಲ್ಲ ಪಾರ್ಕ್ ಇದೆ, ಅಲ್ಲೆಲ್ಲ ಪಾರ್ಕ್ ಐತೆ.
ಈ ಸ್ಕೂಲ್ ತೋರ್ಸು. ಸ್ಕೂಲ್ ಇದೆ, ನಿಮ್ಮ ಮಕ್ಕಳು ಸ್ಕೂಲ್ ತೋರ್ಸು.
ಸೊ ಇಲ್ಲಿ ಸ್ಕೂಲ್ ಬೇರೆ ಬೇರೆ ಇದೆ,
ಕಾಲೇಜ್
ಜಾಯಿನ್ ಆಗ್ಬೋದು.
ಕಾಲೇಜ್ ಇದೆ, ಜಾಯಿನ್ ಆಗ್ಬೋದು ನೀವು, ಚೆನ್ನಾಗಿ ಓದಿಸ್ತಾರೆ. ಸೊ ಇನ್ನು ಸ್ವಲ್ಪ ಬಂದ್ವಿ.
ತೆಗಿ ಎಂಟ್ರೆನ್ಸು.
ಸೊ ಫ್ರೆಂಡ್ಸ್, ಇದೆ ಇಲ್ಲೈತೆ ಎಂಟ್ರೆನ್ಸು.
ಗಣೇಶ ಎಲ್ಲ ಬರ್ತಾರಲ್ಲ.
ಇಲ್ಲೆಲ್ಲ ಬಂದು ಗಣೇಶನೂ ಬಿಡ್ತಾರೆ ಹಬ್ಬಕ್ಕೆಲ್ಲ.
ಗಣೇಶನ್ ಬಿಡ್ತಾರೆ. ವಾಕ್ ಮಾಡೋದು.
ಸೊ ಇದೆ ಎಂಟ್ರೆನ್ಸ್, ಎಂಟ್ರಿ ಮಾಡೋದು
5 ಗಂಟೆಗೆ ಎಂಟ್ರಿ ಐತೆ.
ನೋಡಿ ಫ್ರೆಂಡ್ಸ್.
ಅಷ್ಟೇ.